ಕಬ್ಬು ಕಟಾವು ಇತಿಹಾಸದಲ್ಲಿ ಮತ್ತೊಂದು ದಾಖಲೆ.
ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು.
ಬರೋಬ್ಬರಿ 300 ಟನ್ ಕಟಾವು ಮಾಡಿದ ಗ್ಯಾಂಗ್. ಜಿದ್ದಿಗೆ ಬಿದ್ದವರಂತೆ ನಾ ಮುಂದು ತಾ ಮುಂದು ಎಂದು ಕಬ್ಬು ಕಟ್ ಮಾಡ್ತಿರುವ ಯುವಕರು, ಮಹಿಳೆಯರು, ಅಚ್ಚರಿಯಾಗಿ ನಿಂತು ನೋಡುತ್ತಿರುವ ರೈತರು, ಊರಿನ ಜನರು. ಇದು ಮುಧೋಳ ತಾಲೂಕಿನ ಪಿಎಂ ಬುದ್ನಿ ಗ್ರಾಮದಲ್ಲಿ ಕಂಡ ಶರವೇಗದ ಕಬ್ಬು ಕಟಾವು ಕಾರ್ಯ. ಇವರು ಒಂದೇ ದಿನದಲ್ಲಿ ಬರೋಬ್ಬರಿ 300 ಟನ್ ಕಬ್ಬು ಕಟಾವು ಮಾಡಿ ದಾಖಲೆ ಸೃಷ್ಟಿಸಿದ್ದಾರೆ. ಕಬ್ಬು ಕಟಾವು ಇತಿಹಾಸದಲ್ಲೇ ಇದು ಮೊಟ್ಟ ಮೊದಲು ಅನಿಸುತ್ತೆ. ಮಾಳಪ್ಪ ಪೂಜಾರವರ ಗ್ಯಾಂಗ್ ಈ ದಾಖಲೆಗೆ ಕಾರಣವಾಗಿದೆ. ಕೇವಲ 18 ಜನರ ಗ್ಯಾಂಗ್ ಸಂಜೆ 6 ಗಂಟೆಯಿಂದ ಮರುದಿನ ಸಂಜೆ 6 ಗಂಟೆಯಾಗೋದ್ರೊಳಗೆ ಬರೋಬ್ಬರಿ 300 ಟನ್ ಕಟಾವು ಮಾಡಿದ್ರು. ಸ್ಪರ್ಧೆಗಿಳಿದವರಂತೆ ಮಿಂಚಿನ ವೇಗದಲ್ಲಿ ಕಬ್ಬು ಕಟ್ ಮಾಡೋದು, ಅಲ್ಲೇ ಕಟ್ಟು ಕಟ್ತಿದ್ರು. ಸ್ಥಳೀಯ ಜನರು, ರೈತರು ಅಚ್ಚರಿಯಿಂದ ನೋಡುತ್ತಾ ಕುಳಿತಿದ್ರು.
ನಮ್ಮ ಅಂದಾಜನ್ನು ಸುಮ್ಮ ನಾವು ಅಂದಾಜು ಲೆಕ್ಕ ಹಾಕಿದ್ರು ಒಂದೊಂದು ಡೇಬಿಗೆ ಒಂದು 10 ಟನ್ ಅಂತೂ ಆರಾಮ್ ಬರ್ತಾವ. ಅಂತ ಒಂದು 28 ಡೇಬಿ ಅಂತಂದ್ರೆ ಕನಿಷ್ಠ 280ರಿಂದ 300 ಟನ್ ಕಬ್ಬು ಒಂದು 24 ತಾಸೊಳಗೆ ಅವ್ರು ಕಡದ ಹೇರಿ ಸಾಧ್ಯ ಮಾಡಕ್ಕೆ ಇಲ್ಲ ಇಲ್ರಿ. ಇವ್ರು ಈ ಕಡೆ ಲಿಂಗಸ್ಗೂರು ತಾಲೂಕು ಆ ಕಡೆ ತಾಂಡಾದ ಮಂದಿರ ಇದೆ. ಅವರು ಈಗ 2-3 ವರ್ಷ ಆತ ಅವ್ರು ಇವ್ರ ಗ್ಯಾಂಗ್ ಮಾಡ್ತಾರೋ ಮಾಳಪ್ಪ ಪೂಜಾರಿ ಅವರು. ಅಲ್ಲಿಂದ ಅವ್ರನ್ನ ವರ್ಷ ಕರ್ಕೊಂಡ್ ಬರ್ತಾರೋ ಮತ್ತೆ ಕಳಿಸ್ತಾರೋ. ಗ್ಯಾಂಗ್ ಭಾಳ ಚೆನ್ನಾಗಿದೆ, ಕೆಲಸ ಮಾಡ್ತೈತಿ.
ಪುರುಷರಿಗಿಂತ ನಾವೇನ್ ಕಮ್ಮಿ ಇಲ್ಲ ಅಂತ ಮಹಿಳೆಯರು ಕೂಡ ಭರ್ಜರಿಯಾಗಿ ಕಟಾವು ನಡೆಸಿದ್ರು. ಮಾಳಪ್ಪ ಪೂಜಾರವರಿಗೆ ಸೇರಿದ ಗ್ಯಾಂಗ್ ಇದು. ಈ ಗ್ಯಾಂಗ್ ಕಾರ್ಮಿಕರೆಲ್ಲ ರಾಯಚೂರು, ಲಿಂಗಸ್ಗೂರು ಮೂಲದವರು. ಅದರಲ್ಲೂ ಬಂಜಾರಾ ಬಾಯ್ಸ್ ಅಂತ ಹೆಮ್ಮೆಯಿಂದ ಹೇಳ್ಕೋತಾರೆ ಇವರು.
ಟೋಟಲ್ ಒಂದು 6 ಎಕರೆ ಕಡ್ದೀವಿ ರೀ. ನಮ್ಮ ಮಾಲಕರು ಒಳ್ಳೆ ಚೆನ್ನಾಗಿ ನೋಡ್ಕೋತಾರ್ರಿ. ಒಂದು 3.5 ತಿಂಗಳು ಆತ್ರಿ ಬಂದಿಲ್ಲಿ. ಭಾಳ ಖುಷಿ ಆಗೈತ್ರಿ ನಮಗೆ ಏರಿದ್ದು, ಭಾಳ ಖುಷಿ ಆಗೈತಿ. ಇಲ್ಲ ಏರೋಣ ಅಂದ್ರಿ ಎಲ್ಲ ಭಾಳ ಸಪೋರ್ಟ್ ಮಾಡ್ಯಾರ್ರಿ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate
ಈ ಭಾಗದಲ್ಲಿ ಸುಮಾರು ವರ್ಷಗಳಿಂದ ಕಟಾವು ಮಾಡ್ತಿದ್ದಾರೆ. ಪ್ರತಿ ಸಲ ದಿನಕ್ಕೆ 50ರಿಂದ 60 ಟನ್ ಕಟಾವು ಮಾಡ್ತಿದ್ರು. ಆದ್ರೆ ಈ ಬಾರಿ ಪಣ ತೊಟ್ಟು ಈ ದಾಖಲೆಗಿಳಿದಿದ್ರು. ಊಟ, ತಿಂಡಿ, ನೀರು ಕುಡಿಯೋದು ಕೂಡ ಅಲ್ಲೇ ಮಾಡಿ ಮತ್ತೆ ಅಲ್ಲೇ ಕೆಲಸ ಶುರು ಮಾಡ್ತಿದ್ರು.
ಒಂದೇ ದಿನದಲ್ಲಿ ಕಡತ್ ಹೆಮ್ಮೆಯಿಂದ ಕಡ ತೋರಿಸ್ಬೇಕಂತ ಒಂದೇ ದಿನದಲ್ಲಿ ನಿನ್ನೆನೆ ಪ್ಲಾನ್ ಮಾಡಿದ್ವಿ. ಒಂದೇ ದಿನದಲ್ಲಿ ನಮ್ಮ ಮಾಲಕರು, ನಮ್ಮ ಡ್ರೈವರು ಎಲ್ಲ PM ಬುದ್ನಿದ ಗುರು ಹಿರಿಯರು ಕಟ್ಟಿರಪ್ಪ ಅಂತೆಲ್ಲ ನಮಗೆ ಸಪೋರ್ಟ್ ಕೊಟ್ಟರು. ನಾವು ಅದಕ್ಕೇನು ಸಪೋರ್ಟ್ ಕೊಟ್ಟರು ನಮ್ಮ ಮಾಲಕರು, ನಮ್ಮ ಡ್ರೈವರು ಕಡಿಬೇಕಂತ ಹೇಳಿದ್ರು. ಒಂದೇ ದಿನದಲ್ಲಿ ಕಡಿಬೇಕಂತ ಕಡ್ ತೋರಿಸಿವಿ. ಇನ್ನ ಎಷ್ಟು ನಮ್ಗೆ ಕೆಲ ಅನುಕೂಲ ಆಗತ್ತೆ ಅಷ್ಟು ಅದ್ರಿಂದ ಜಾಸ್ತಿನೇ ಮಾಡಿ ತೋರಿಸ್ತೀವಿ.
ಕಟಾವು ಮಾಡಿದ ತಕ್ಷಣ ಅಷ್ಟೇ ವೇಗದಲ್ಲಿ ಟ್ರ್ಯಾಕ್ಟರ್ಗಳಿಗೆ ತುಂಬಿದ್ರು. ಹೊಲದ ತುಂಬೆಲ್ಲ ಟ್ರ್ಯಾಕ್ಟರ್ಗಳೇ ಕಂಡು ಬರ್ತಿತ್ತು. ಜೆಸಿಬಿ ಮೂಲಕ ರಸ್ತೆ ತನಕ ಟ್ರ್ಯಾಕ್ಟರ್ಗೆ ಸಪೋರ್ಟ್ ಕೊಡಲಾಗಿತ್ತು. ಕಾರ್ಮಿಕರ ತಾಕತ್ತಿಗೆ ರೈತರೇ ಬೆರಗಾದ್ರು.
ಇಂಥ ಒಂದು ಕಬ್ಬಿನ ಮೇಳ ಬಹುತೇಕ ನಾವು ಎಲ್ಲೂ ನಮ್ಮ ಗ್ರಾಮದೊಳಗೆ ಆಸ್ಪಾಸ್ ಬೇರೆ ಗ್ರಾಮಕ್ಕೂ ಹೋಲಿಸಿದ್ರೆ ಇಷ್ಟು ಕಬ್ಬು ಕಡ್ದವ್ರು ಯಾರೂ ಬಹುತೇಕ ಇಲ್ಲ ಇಲ್ಲ. ಅದಕ್ಕೆ ಈ ಬುದ್ನಿ PMದೊಳಗೆ ಇಷ್ಟು ಉತ್ಸಾಹದಿಂದ ಕಡಿತಾರಂತಂದ್ರೆ ಇವ್ರ ಶಕ್ತಿ ಅಂಥದ್ದು, ಇವರ ಎಲ್ಲ ದುಡಿಮೆ ಅಂಥದ್ದು, ಇವರ ಕಾಳಜಿ ನೋಡಿದ್ರೆ ಬಹುತೇಕ ನಾವು ಮುಂದಿನ ಸಲ ಇವರನ್ನು ಅಚ್ಚುಕಟ್ಟಾಗಿ ನಾವೆಲ್ಲ ಕಬ್ಬು ಕಡಿಯೋದ್ರ ಬಗ್ಗೆ ಇವ್ರಿಗೆ ನಾವು ಆಹ್ವಾನ ಕೊಡ್ಬೇಕಂತ ಹೇಳಿ ನಂದೊಂದು ವೈಯಕ್ತಿಕ ಅಭಿಪ್ರಾಯ ಇದೆ.
ಸಂಜೆಯಾಗುವ ಹೊತ್ತಿಗೆ ಟ್ರ್ಯಾಕ್ಟರ್ ಲೋಡ್ ಮಾಡಿ ರಾತ್ರಿ ಫ್ಯಾಕ್ಟರಿಗೆ ಹೊರಟಿತು. ರಸ್ತೆ ತುಂಬಾ ಕಬ್ಬಿನ ಟ್ರ್ಯಾಕ್ಟರ್ಗಳೇ ಕಂಡು ಬಂತು. ಈ ರೀತಿ ಮಿಂಚಿನ ವೇಗದಲ್ಲಿ ಕೆಲಸ ಮಾಡಿದ ಕಾರ್ಮಿಕರಿಗೆ ಗ್ರಾಮಸ್ಥರು, ರೈತರು ಸನ್ಮಾನಿಸಿದ್ರು. ಈ ರೀತಿಯ ಕಾರ್ಮಿಕರು ಸಿಕ್ಕರೆ ಮುಂದಿನ ಬಾರಿಯೂ ಇವರಿಗೆ ಕಟಾವು ಕೊಡ್ತೇವೆ ಅಂತ ಸ್ಥಳೀಯರೆಲ್ಲ ಹೇಳ್ತಾ ಇದ್ರು. ಒಟ್ನಲ್ಲಿ ಮುಧೋಳ ತಾಲೂಕಿನಲ್ಲಿ ಕಬ್ಬು ಕಟಾವಿನಲ್ಲಿ ದಾಖಲೆಗಳ ಮೇಲೆ ದಾಖಲೆ ಸೃಷ್ಟಿಯಾಗ್ತಿವೆ. Run TV News, PM Budni.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.